ಯಾರ್ದು ಟ್ಯಾಕ್ಟ್ರಿದ್ದು? ಹಾಂ.
ಸರ್ ಬಂದು ಒಂದು ಟ್ಯಾಕ್ಟ್ರವನ್ನು ಹಿಡಿದು ವಾರ್ನಿಂಗ್ ಕೊಟ್ಟು ಕಳಿಸಿದ್ರು, ಅಣ್ಣ ಇನ್ನು ಬರಲ್ಲ ಅಣ್ಣ ಅಂತ ಹೇಳ್ಬಿಟ್ಟು. ಅವ್ನು ನಾಗಲ್ ಮಡಿಕೆ ಅವನಂತೆ ಸರ್.
ಹ್ಞೂ ಹ್ಞೂ
ಹ್ಞೂ ಇಲ್ಲಿ ಒಂದು ಬೋರ್ವೆಲ್ ಐತೆ ಸರ್ ನದಿ ಒಳಗೇನೆ.
ಹ್ಞೂ
ಅವ್ರದ್ದು ಪೈಪು ಸಹ ಇದು ಮಾಡಿಬಿಟ್ಟು ಮುಂದಕ್ಕೆ ನುಗ್ಗಿದ್ದಾರೆ ಇದೆ ನೋಡಿ.
ಹ್ಞೂ
ಇಲ್ಲಿ ಇದು ಈ ಕಡೆಯಿಂದ ಬರ್ತಾರೆ ಸರ್. ಇಲ್ಲೊಂದು ಇಳೋದಕ್ಕೆ ದಾರಿ ಮಾಡ್ಕೊಂಡ್ಬಿಟ್ಟವ್ರೆ.
ಹ್ಞೂ ಹ್ಞೂ
ಹಾಂ, ಅದನ್ನು ಬಂದು ಮಾಡ್ತಿದ್ದಾರೆ ಅಂತ ಅಂದರು. ಎಲ್ಲ ನೋಡ್ತಾನೆ ಇದ್ದೀನಿ ಜೀಪ್ ಬಂದಿದ್ದು.
ಹ್ಞೂ.
ಹಾಂ, ಅಲ್ಲಿವರೆಗೂ ಬಂದು ತಿರ್ಕೊಂಡು ಅದೇ ಹೋಗ್ತಾವ್ರೆ.
ನೀವು DYSP ಗಮನಕ್ಕೂ ತಂದಿದ್ದೀರಾ? ಹ್ಞೂ
ತಂದಿದ್ದೀನಿ ನನ್ನ ಹತ್ರ ಕಾಲ್ ರೆಕಾರ್ಡಿಂಗ್ ಐತೆ, ಟೈಮಿಂಗ್ಸ್ ಐತೆ, ಯಾವ್ಯಾವ ಟೈಮಲ್ಲಿ ಕಾಲ್ ಮಾಡಿದ್ದೀನಿ ಅಂತ.
ಹ್ಞೂ ಹ್ಞೂ
ಮೊನ್ನೆ SP ಆಫೀಸ್ಗೂ ಫೋನ್ ಮಾಡಿದ್ದೀನಿ.
ಹ್ಞೂ
ಅವರು PA SP PA complaint ಎಲ್ಲ ಬರ್ಕೊಂಡ್ರು.
ಹ್ಞೂ
ಯಾವ ಊರು, ಏನು ಹೆಸರು, ಎಲ್ಲಿ ಲೊಕೇಶನ್ನು, ಆಮೇಲೆ ನಿಮ್ಮದು ಯಾವ ಪೊಲೀಸ್ ಸ್ಟೇಷನ್ ಲೊಕೇಶನ್ಗೆ ಬರುತ್ತೆ.
ಹ್ಞೂ
ನಮ್ಮೂರು ಹುಡುಗರು
ಹ್ಞೂ
ಎರಡು ಟ್ಯಾಕ್ಟ್ರು.
ಹ್ಞೂ
ಹಾಂ, ಏನೋ ಅವರು ಮಾರ್ಕೊಳಕೋ ಇಲ್ಲ ಎಲ್ಲಾದ್ರೂ ಇಲ್ಲೇ ಕಟ್ಕೊಳಕೋ ಗೊತ್ತಿಲ್ಲ, ಹಾಕೊಳಕಂತ ಡೇ ಟೈಮೇ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾರು ಇನ್ಫಾರ್ಮ್ ಮಾಡಿದ್ರೋ ಏನೋ, ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಹತ್ರ ಇಟ್ಬಿಟ್ಟು ದುಡ್ಡು ಕಿತ್ಕೊಂಡು ವಾಪಸ್ ಕಳಿಸಿದ್ದಾರೆ. ఉంటాం రా, ఈడే ఉన్నాము, ఇప్పుడు ఎట్టనే ఉన్నాము. ఇటుకు మరుతాకు వచ్చి మరుతాకి ಆಮೇಲೆ ಇಲ್ಲಿ ಆ ಜಮೀನು ಮಾಡೋನು ಇಲ್ಲೇ ಊರಾಗ ಅವನೇ, ಅವನಿಗೂ ನಿನ್ನೆ ಫೋನ್ ಮಾಡಿಬಿಟ್ಟು ಹೇಳಿದ್ದೀನಿ. ರೋಡ್ ಬರುತ್ತೆ, ಆ ಕಡೆ ದಡದಿಂದ ಇಳೀತಾರೆ, ಇಳಿದ್ಬಿಟ್ಟು ಹಿಂಗೆ ಆಸೆ ಬರ್ತಾರೆ ಸರ್.
ಹ್ಞೂ ಹ್ಞೂ
ಬಂದ್ಬಿಟ್ಟು ಈಗ ಇಲ್ಲೆಲ್ಲ ಲೋಡ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ.
ಆ್ಯಕ್ಚುಲಿ ಅದು ನಾಗಲಮಡಕೆಯಿಂದ ಆ ಬುಂಗಡೂರು ರೋಡ್ ಹೋಗುತ್ತಲ್ಲ ಸರ್, ಅಲ್ಲಿಂದ ಬರ್ತಾರೆ.
ಓಕೆ ಓಕೆ. ಹ್ಞೂ
ಹಾಂ, ಸರ್ವೆ ನಂಬರು ಅದು ಎಷ್ಟಂತ ಗೊತ್ತಿಲ್ಲ ಸರಿಯಾಗಿ, 59 ಅಂತೆ.
ಹ್ಞೂ
ಆ ಸರ್ವೆ ನಂಬರು ಜಮೀನಿನಿಂದ ಇಳಿದ್ಬಿಟ್ಟು ಈಗ ಸರ್ ಹಿಂಗಾಸೆ ಬರ್ತಾರೆ.
ಹ್ಞೂ ಹ್ಞೂ
ಈಗ ನೋಡಿ, ಇದೆಲ್ಲ ರೋಡ್ ಮಾಡ್ಕೊಂಡಿದ್ದಾರೆ ಕ್ಲೀನಾಗಿ. ಹಾಂ, ಇದೆಲ್ಲ ರೋಡ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಆ ದಡದಾಗೆ ಹಚ್ತಾರೆ ಸರ್.
ಹ್ಞೂ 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 ಹ್ಞೂ.
ಹಾಂ, ಅದೊಂದು ಇದೊಂದು ಎರಡು ದಾರಿಗಳಿಂದ ಇಳಿತಾರೆ ಸರ್.
ನೋಡಿ ಸರ್, ಇದು ಮರಳಾಕೋ ಬೇಸನ್ಗಳು, ಗಾಡಿ ಬೇಸನ್ಗಳು ಇಲ್ಲೇ ಇದ್ದಾವೆ ನೋಡಿ ಸರ್. ಇದನ್ನು ಕವರ್ ಮಾಡ್ಕೊಳ್ಳಿ ಸರ್. ಹೋಗಿರೋವೆಲ್ಲ ಇಲ್ಲೇ ಹಾಕಿದ್ದಾರೆ ನೋಡಿ. ಹಾಂ
ಮರಳೆತ್ತದು.
ನೋಡಿ ಸರ್, ಇದೆಲ್ಲ ಈ ಎತ್ತರಕ್ಕಿರೋದು ಸರ್ ಮರಳು, ಈ ಎತ್ತರಕ್ಕಿರೋದು ನೋಡಿ.
ಹ್ಞೂ ಹ್ಞೂ
ಇಲ್ಲೆಲ್ಲ ಎಷ್ಟೊಂದು ಹಳ್ಳ ಬಿದ್ದೈತೆ, ಹೊಡೆದು ಹೊಡೆದು ನೈಟ್ ಟೈಮ್ ಟ್ರ್ಯಾಕ್ಟರ್.
ಸಿಗಾಕೊಂಡು ಒಂದೇ ಕಡಪಲ್ ಕೆರೆ ಅದು ಒಂದೇ ದಿನ. ಈ ತುಮಕೂರು ಅಂತೆಲ್ಲ.
ಚೆನ್ನಾಗೈತಲ್ಲ ಮರಳು.
ಹ್ಞೂ, ಚೆನ್ನಾಗೈತೆ.